Hi friends, welcome back to Vani vlogs. Friends, ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರ ಮಠಕ್ಕೆ ಹಾಗೆ ಶ್ರೀ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬನ್ನಿ ಈಗ ರಾಯರ ಮಠಕ್ಕೆ ಹೋಗೋಣ. ಫ್ರೆಂಡ್ಸ್, ಮುಂಚೆ ಇಲ್ಲೇ ಓಪನ್ ಇತ್ತು, ಇಲ್ಲೇ ಹೋಗ್ಬೋದಿತ್ತು, ಬಟ್ ಇವಾಗ ಕ್ಲೋಸ್ ಮಾಡಿದ್ದಾರೆ. ಪಕ್ಕದ ಬಾಗಿಲಿಂದ ಹೋಗಬೇಕು. ಬನ್ನಿ ಹೋಗೋಣ. ನೀವು ಕೂಡ ರಾಯರ ಆಶೀರ್ವಾದ ಪಡೀರಿ ಅಂತ ಕೇಳ್ಕೊತೀನಿ. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳನ್ನ ನಂಬ್ಕೊಂಡ್ರೆ ಯಾವತ್ತೂ ಅವರು ಕೈ ಬಿಡಲ್ಲ ಅಂತ ನನ್ನ ಭಾವನೆ. ನಿಮಗೆಲ್ಲ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಯಾವಾಗಲೂ ರಾಯರ ಮಠಕ್ಕೆ ಹೋಗ್ತಾನೆ ಇರ್ತೀನಿ. ನನಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ತುಂಬ ಭಕ್ತಿ, ಹಾಗಾಗಿ ಹೋಗ್ತಾ ಇರ್ತೀನಿ. ಇದುವರೆಗೂ ನನ್ನ ಆಸೆ ಒಂದೇ ಇರೋದು, ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ. ಚಿಕ್ಕ ಮಕ್ಕಳಿದ್ದಾಗ ನಮ್ಮಪ್ಪ ಕರ್ಕೊಂಡೋಗಿದ್ರು, ಬಟ್ ದೊಡ್ಡವರಾದಮೇಲೆ ಸ್ವಲ್ಪ ಹೋಗೋಕ್ಕಾಗ್ತಾಯಿಲ್ಲ. ಹೋಗಿ ಬರಬೇಕು ಫ್ರೆಂಡ್ಸ್, ಒಂದು ಸರಿ ಹೋಗಿ ಬರ್ತೀವಿ ಅಂದ್ಕೊಂಡಿದ್ದೀವಿ, ಫ್ಯಾಮಿಲಿ ಎಲ್ಲ ಹೋಗಬೇಕು ಅಂತ. ಹೋಗಿ ಬರ್ತೀವಿ ಒಂದು ಸರಿ. ಬನ್ನಿ ನೀವು ಕೂಡ ನಮ್ಮ ರಾಯರ ಮಠ ಹೇಗಿದೆ ಅಂತ ನೋಡ್ಕೊಂಬನ್ನಿ. ನಿಮಗೂ ಏನಾದರೂ ಆಸೆಗಳು ಕನಸುಗಳು ಇದ್ದರೆ ರಾಯರನ್ನು ಕೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ಬನ್ನಿ ಈಗ ನಮ್ಮ ರಾಯರನ್ನ ನೋಡೋಣ. ಇವತ್ತು ಸಿಂಪಲ್ ಆಗಿದೆ, ಕೆಲವು ಟೈಮೆಲ್ಲ ತುಂಬ ಗ್ರ್ಯಾಂಡಾಗಿರುತ್ತೆ. ಅಲಂಕಾರ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಎಲ್ಲರೂ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ, ನಾವು ಕೂಡ ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಫ್ರೆಂಡ್ಸ್. ಪ್ರದಕ್ಷಿಣೆ ಎಲ್ಲ ಮುಗಿಸಿ ನೆಕ್ಸ್ಟು ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ ನೋಡ್ಕೊಂಬನ್ನಿ ನೀವು ಕೂಡ. ನಾವು ಮನಸ್ಸಲ್ಲಿ ಏನಾದರೂ ಕೇಳಿಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ಅದು ಖಂಡಿತ ನೆರವೇರುತ್ತೆ ಫ್ರೆಂಡ್ಸ್. ಯಾಕಂದರೆ ನನಗೆ ಅನುಭವ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ಸ್ವಾಮಿಗಳದ್ದು ಎಲ್ಲ ಫೋಟೋಸ್ ಹಾಕಿದ್ದಾರೆ. ತುಂಬ ಜನ ಇರ್ತಾರೆ ಫ್ರೆಂಡ್ಸ್. ಗುರುವಾರ ಅಂತಲೇ ಅಲ್ಲ, ದಿನ ಕೂಡ ಜನಗಳು ಅಲ್ಲಿ ರಾಯರ ಹತ್ರ ಇದ್ದೇ ಇರ್ತಾರೆ. ಗುರುವಾರ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಫ್ರೆಂಡ್ಸ್. ಇವಾಗ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಈಗ ನಮಸ್ಕಾರ ಹಾಕ್ಕೊಂಡು ನಾವು ಹೊರಟ್ವಿ ಫ್ರೆಂಡ್ಸ್. ಈಗ ನೋಡಿ ರಾಯರಿಗೆ ಸ್ವಲ್ಪ ಅಲಂಕಾರ ಎಲ್ಲ ಮಾಡಿರೋದು ಫೋಟೋ ತೊಗೊಂಡೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಹೋಗಿ ಬಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ಯಾವಾಗಾದರೂ ನಾನು ಬೇಜಾರಾದಾಗ ಅಂತಲೇ ಇಲ್ಲ, ಯಾವಾಗಾದರೂ ನಾನು ಹೋಗ್ತಾನೆ ಇರ್ತೀನಿ.
ಹಾಗೆ ನೆಕ್ಸ್ಟು ನಾವು ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಎಲ್ಲರೂ ಆಲ್ರೆಡಿ ಭಜನೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನೀವು ಕೂಡ ಸ್ವಾಮಿ ಶಿರ್ಡಿ ಸಾಯಿಬಾಬಾಗೆ ಬೇಡ್ಕೊಳ್ಳಿ, ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ಇನ್ನು ಸ್ವಾಮಿಗೆ ಎಲ್ಲ ಅಲಂಕಾರ ಮಾಡ್ತಾ ಇದ್ದಿದ್ದರಿಂದ ಎಲ್ಲ ಕ್ಲೋಸ್ ಮಾಡಿದರು. ಹಾಗಾಗಿ ನಾವು ಹೊರಗಡೆ ಕೂತ್ಕೊಂಡು ಸ್ವಲ್ಪ ವಿಡಿಯೋ ತಗೊಂಡೆ. ಇಲ್ಲೂ ಕೂಡ ಗುರುವಾರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ರಸಾದ ಕೂಡ ಇರುತ್ತೆ. 8:30ವರೆಗೂ ಎಲ್ಲ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಡ್ತಾರೆ. ಈಗ ಎಲ್ಲ ಇನ್ನೂ ಶಿರಡಿ ಸ್ವಾಮಿಗೆ ಅಲಂಕಾರ ನಡೀತಾ ಇರೋದ್ರಿಂದ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ಅಲಂಕಾರ ಎಲ್ಲ ಮುಗೀತು ನೋಡಿ, ಈಗ ಎಲ್ಲ ಓಪನ್ ಮಾಡಿದ್ರು. ಇಲ್ಲೂ ಕೂಡ ಸ್ವಾಮಿಗೆ ಸಿಂಪಲ್ ಆಗಿ ಅಲಂಕಾರ ಮಾಡಿದ್ದಾರೆ. ಉತ್ಸವ ಮೂರ್ತಿ ತಗೊಂಡು ದೇವಸ್ಥಾನದ ಸುತ್ತ ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಸ್ವಾಮಿ ಕೃಪೆಗೆ ಪಾತ್ರರಾಗ್ರಿ ಅಂತ ಕೇಳ್ಕೊತೀನಿ. ಯಾವತ್ತೂ ಶಿರ್ಡಿ ಸಾಯಿಬಾಬಾ, ಗುರು ರಾಘವೇಂದ್ರ ಎಲ್ಲರನ್ನೂ ನಂಬಿದ್ರೆ ಒಳ್ಳೆಯದಾಗೇ ಆಗುತ್ತೆ. ನಾನು ಯಾವಾಗಲೂ ಗುರುವಾರನೇ ಏನು ಕೆಲಸ ಮಾಡಿದ್ರು ಗುರುವಾರನೇ ಜಾಸ್ತಿ ಮಾಡ್ತಾ ಇರ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾವು ಒಂದು ರೌಂಡು ಸ್ವಾಮಿ ಹಿಂದೆ ಹೋಗೋಣ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಬನ್ನಿ ಹೋಗೋಣ ಈಗ.
ಒಂದು ರೌಂಡು ಹಾಕ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಎಂಟ್ರೆನ್ಸಲ್ಲಿ ಆರತಿ ತೆಗೆದು ಒಳಗಡೆ ಸ್ವಾಮಿನ ಕರ್ಕೊಂಡು ಹೋಗ್ತಾರೆ. ತುಂಬ ನಂಬ್ತೀನಿ ಫ್ರೆಂಡ್ಸ್ ನಾನು ಶಿರ್ಡಿ ಸಾಯಿಬಾಬಾ ಹಾಗೆ ಗುರು ರಾಘವೇಂದ್ರ ಅಂದರೆ ನನಗೆ ತುಂಬ ಭಕ್ತಿ ಜಾಸ್ತಿ. ಮನಸ್ಸಿಗೆ ಬೇಜಾರಾದಾಗ, ನೋವಾದಾಗ ನಾನು ಫಸ್ಟು ನೆನ್ಪು ಮಾಡ್ಕೊಳ್ಳೋದೇ ಗುರು ರಾಘವೇಂದ್ರ ಮತ್ತು ಶಿರ್ಡಿ ಸಾಯಿಬಾಬಾ. ಸ್ವಾಮಿಗಳು ಭಾಳ ನಮಗೆ ನೆಮ್ಮದಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಂಗೆ ಆಗಿದೆ ಫ್ರೆಂಡ್ಸ್, ಹಾಗಾಗಿ ನಾನು ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ನಿಮಗೂ ಯಾರಿಗೆಲ್ಲ ರಾಘವೇಂದ್ರ ಸ್ವಾಮಿಗಳು ಆಗಲಿ ಶಿರ್ಡಿ ಸಾಯಿಬಾಬಾ ಅವ್ರ ಮೇಲಾಗಲಿ ನಂಬಿಕೆ ಇದೆಯಾ, ನೀವು ನಂಬ್ತೀರಾ ಅನ್ನೋಗಿದ್ರೆ ಕಮೆಂಟ್ ಮಾಡಿ. ನೋಡಿ, ಈಗ ಆರತಿ ತೆಗೆದು ಸ್ವಾಮಿನ ಒಳಗಡೆ ಕರ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಹೋಗಿ 1 ಅವರು ಎಲ್ಲ ನಮಸ್ಕಾರ ಹಾಕ್ಕೊಂಡು ಪ್ರಸಾದ ತಿಂದ್ಕೊಂಡು ಬರ್ತೀವಿ ನಾವು. ಪ್ರತಿ ಗುರುವಾರ ಪ್ರಸಾದ ಇರುತ್ತೆ. ಭಕ್ತಾದಿಗಳೆಲ್ಲ ವಾರ ವಾರ ಮಾಡಿಸ್ತಾನೆ ಇರ್ತಾರೆ. ನೋಡಿ, ಇವಾಗ ಫೈನಲಿ ಆರತಿ ಪೂಜೆ ಸ್ಟಾರ್ಟ್ ಆಯಿತು, ಮಾಡ್ತಾ ಇದ್ದಾರೆ. ಇದಾದ ಮೇಲೆ ಎಲ್ಲರಿಗೂ ದರ್ಶನ ಮಾಡೋಕ್ಕೆ ಬಿಡ್ತಾರೆ. ಓಕೆ ಫ್ರೆಂಡ್ಸ್, ನಿಮಗೂ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೂ ಯಾರಿಗೆಲ್ಲ ಸ್ವಾಮಿ ಮೇಲೆ ನಂಬಿಕೆ ಇದೆ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬ ನಂಬಿಕೆ ಇದೆ, ಒಳ್ಳೇದು ಕೂಡ ಆಗಿದೆ ನನಗೆ. ಹಾಗಾಗಿ ನಾನು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಗುರುವಾರನೇ ಜಾಸ್ತಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you for watching.